Honnavara bus stand ಪಕ್ಕದಲ್ಲಿರುವ ಕಸ್ತೂರ್ಬಾ ಆಸ್ಪತ್ರೆಯ ಮಾಹಿತಿ ಕೇಂದ್ರದಲ್ಲಿ ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಅನ್ನು ಬಿಡುಗಡೆಗೊಳಿಸಿದರು.
ಹೊನ್ನಾವರ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಕಸ್ತೂರ್ಬಾ ಆಸ್ಪತ್ರೆಯ ಮಾಹಿತಿ ಕೇಂದ್ರದಲ್ಲಿ ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಅನ್ನು ಬಿಡುಗಡೆಗೊಳಿಸಿದರು. ಮಣಿಪಾಲ್ ಆರೋಗ್ಯ ಕಾರ್ಡ್ ಬಿಡುಗಡೆಗೊಳಿಸಿ ಮಾತನಾಡಿದ ಡಾಕ್ಟರ್ ರಾಜೇಶ್ ಕಿಣಿ ಅವರು, ಮಣಿಪಾಲ್ ಕಾರ್ಡ್ ಹೊಂದಿದವರಿಗೆ ಚಿಕಿತ್ಸೆಯಲ್ಲಿ 10%ರಿಂದ 50ರವರೆಗೆ ರಿಯಾಯಿತಿ ದೊರೆಯುತ್ತದೆ. ಹೀಗಾಗಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಅನ್ನು ಎಲ್ಲರೂ ಪಡೆಯಬಹುದಾಗಿದೆ. ಜನ ಸಂಸಾರಕ್ಕೆ, ಬಂಗಾರಕ್ಕೆ, ಮದುವೆ ಮುಂಜಿಗಳಿಗೆ ಹಣ ಉಳಿತಾಯ ಮಾಡುತ್ತಾರೆ. ಆದರೆ ಆರೋಗ್ಯದ ಖರ್ಚಿಗೆ ಯಾರೂ ಉಳಿತಾಯ ಮಾಡುವುದಿಲ್ಲ. ತುರ್ತು ಸಂದರ್ಭ ಬಂದಾಗ ಇಂತಹ ಯೋಜನೆಗಳು ಸಹಾಯಕ್ಕೆ ಬರುತ್ತದೆ ಎಂದು ರಾಜೇಶ್ ಕಿಣಿ ಅವರು ಹೇಳಿದರು.
ಇವತ್ತು ಮಣಿಪಾಲ್ ಆರೋಗ್ಯ ಕಾರ್ಡನ್ನು ನಾವು ನೋಂದಣಿ ಈ ಇದರಲ್ಲಿ ನಮ್ಮ ಶ್ರೀಧರ್ ಪ್ರೆಸ್ ಕ್ಲಬ್ ಇದರಲ್ಲಿ ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಮಣಿಪಾಲ್ ಕಾರ್ಡು ಒಂದು ಒಳ್ಳೆಯ ಇದು, ಬಡ ಜನರಿಗೆ ಅತ್ಯಂತ ಅನುಕೂಲವಾಗುವಂಥದ್ದು. ಯಾಕೆಂದರೆ ಅತ್ಯಂತ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅವರಿಗೆ, ಬಡ ಜನರಿಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು. ಆದರೆ ಎಲ್ಲವರ ಇದರ ಪ್ರಕಾರ ಮಣಿಪಾಲ್ ಹಾಸ್ಪಿಟ್ಲ್ ಅಂದರೆ ಒಂದು ಸ್ವಲ್ಪ ಒಳ್ಳೆಯ ಪ್ರತಿಷ್ಠಿತ ಹಾಸ್ಪಿಟ್ಲ್ ಆದ್ದರಿಂದ ಅವರೆಲ್ಲ ಅಲ್ಲಿ ಹೋಗಲಿಕ್ಕೆ ಮನಸ್ಸು ಮಾಡ್ತಾರೆ.
ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್, ರಾಜ್ಯ ಸರ್ಕಾರದ ಯಶಸ್ವಿನಿ ಯೋಜನೆ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಪೂರ್ಣ ಸುರಕ್ಷಾದಂತಹ ಆರೋಗ್ಯ ವಿಮೆ ನೀಡುತ್ತಿವೆ. ಇವುಗಳಿಗೆ ನಿಗದಿತ ನಿಯಮಗಳಿವೆ. ಸಾರ್ವಜನಿಕರು ಈ ಕಾರ್ಡ್ಗಳನ್ನು ಪಡೆಯದಿದ್ರೂ ಮಣಿಪಾಲ್ ಕಾರ್ಡ್ ಅನ್ನು ಪಡೆಯಬಹುದಾಗಿದೆ. ಯಾವುದೇ ನಿರ್ಬಂಧಗಳಿಲ್ಲದೆ ಸದಸ್ಯರಾಗುವ ಕುಟುಂಬಕ್ಕೆ ಕೇವಲ 1,000 ರೂಪಾಯಿ ವೆಚ್ಚದಲ್ಲಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಲಭ್ಯವಿದೆ.
ಅಲ್ಲಿ ಹೋದಾಗ ಅವರಿಗೆ ಸಮಸ್ಯೆ ಆಗಬಾರದು ಅನ್ನುವಂಥ ಉದ್ದೇಶದಿಂದ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಮಾಡಿದ್ದಾರೆ. ಅದು ಎಲ್ಲರೂ ಅದನ್ನು ಉಪಯೋಗವನ್ನು ಪಡಬೇಕು, ಕೊಡಬೇಕು. ಕಾರ್ಡನ್ನು ಮಾಡಿ ನಿಯಮಿತವಾಗಿ ಅದನ್ನು ಏನು ರಿನ್ಯೂವೇಷನ್ ಮಾಡೋದು ಅದೆಲ್ಲ ಮಾಡಿದರೆ ಮುಂದೆ ಅವರಿಗೆ ಯಾವುದೇ ಸಂದರ್ಭದಲ್ಲಿ ಜನರಿಗೆ ಏನಾದ್ರು ತೊಂದರೆ ಸಂದರ್ಭ ಇದ್ದಾಗ ಈ ಥರ ಅವರಿಗೆ ಸಹಾಯ ಆಗ್ತದೆ ಮತ್ತು ಜನರು ಅದರ ಉಪಯೋಗ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಮಣಿಪಾಲ್ ಆರೋಗ್ಯ ಕಾರ್ಡ್ ಬಿಡುಗಡೆಗೊಳಿಸಿದ ಡಾಕ್ಟರ್ ರಾಜೇಶ್ ಕಿಣಿಯವರು ಮೊದಲ ಕಾರ್ಡ್ ಅನ್ನು ಅನಿಲ್ ಪ್ರಭು ಅವರಿಗೆ ವಿತರಿಸಿದರು. ಈ ವೇಳೆ ಹಿರಿಯ ಪತ್ರಕರ್ತರಾದ ಜಿಯು ಭಟ್ಟರು ಉಪಸ್ಥಿತರಿದ್ದರು. ವೀರೇಶ್, Nudisiri news, Honnavar.